C S K again and again ಮತ್ತೆ ಅದೇ ಓಲ್ಡ್ ಸ್ಟ್ರಾಟಜಿಕ್ ನ ಫಾಲೋ ಮಾಡ್ತಾ ಇದೆ. C S K fans demand ಮಾಡ್ತಿರೋದು ಬೇರೆ, ಆದ್ರೆ ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ ಮಾಡ್ತಾ ಇರೋದನ್ನೇ ಬೇರೆ. ಈಗ ಸಿ ಎಸ್ ಕೆ ಫ್ಯಾನ್ಸ್ ಗೆ ಒಂದು ಬಿಗ್ ಸೆಟ್ ಬ್ಯಾಕ್ ಏನಪ್ಪಾ ಅಂದ್ರೆ, C S K fans next I P L twenty twenty six ಅಲ್ಲಿ ಒಂದು ಬಿಗ್ ಪ್ಲೇಯರ್ ಬೇಕು ಅಂತೇಳಿ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಆದ್ರೆ ಸಿ ಎಸ್ ಕೆ ಮಾತ್ರ ಅಗೇನ್ ಅದೇ ಓಲ್ಡ್ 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 ಸ್ಟ್ರಾಟಜಿಕ್ ನ ಫಾಲೋ ಮಾಡ್ತಾ ಇದ್ದಾರೆ. cricket ಇಷ್ಟು ಫಾಸ್ಟ್ ಆಗಿ ಮೂವ್ ಆಗ್ತಾ ಇದೆ, but C S K management still ಅದೇ ಓಲ್ಡ್ ಪ್ಯಾಷನ್ ಅಲ್ಲಿ ಇದ್ದಾರೆ. ಸೊ ಆಕ್ಚುಲಿ ಏನಪ್ಪಾ ಅಂದ್ರೆ, ಈಗ ಸಂಜು ಟ್ರೇಡ್ ಆಗ್ತಾ ಇರೋದು ಸೊ ಪ್ರತಿಯೊಬ್ಬ I P L fans ಗೆ ಗೊತ್ತಿರೋದು. ಅದು ಅಫಿಷಿಯಲ್ ಆಗಿ announcement may be C S K management September month ಅಲ್ಲಿ ಮಾಡಬಹುದು. ಸಿ ಎಸ್ ಕೆ ಫ್ಯೂಚರ್ ಪ್ಲಾನ್ಸ್ ಅಲ್ಲಿ ಸಂಜು ಸ್ಯಾಮ್ಸನ್ ಇದ್ದಾರೆ. ಲೇಟೆಸ್ಟ್ ಆಗಿ ಸಿ ಎಸ್ ಕೆ ಮ್ಯಾನೇಜ್ಮೆಂಟ್ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಆ ಒಂದು ಸ್ಟೇಟ್ಮೆಂಟ್ ನೋಡಿದ್ರಪ್ಪ ಅಂದ್ರೆ ಗೊತ್ತಾಗುತ್ತೆ ಸಂಜು ಸಿ ಎಸ್ ಕೆ ಪ್ಲಾನ್ಸ್ ಅಲ್ಲಿ ಇದ್ದಾರೆ ಅಂತೇಳಿ. ಆದ್ರೆ ಸಂಜು ಹದಿನೆಂಟು ಕೋಟಿನ ಅಥವಾ ಇಪ್ಪತ್ತು ಕೋಟಿನ ಅಥವಾ ಇಪ್ಪತ್ತೆರಡು ಕೋಟಿನ, ಎಷ್ಟು ಕೋಟಿಗೆ ಸಿ ಎಸ್ ಕೆ ಬರ್ತಾ ಇದ್ದಾರೆ, ಆ ನಂಬರ್ಸ್ ನಮಗೆ ಕ್ಲಾರಿಟಿ ಗೊತ್ತಿಲ್ಲ. ಆದ್ರೆ ಇಲ್ಲಿ ಒಂದು ಪಾಯಿಂಟ್ ಏನಪ್ಪ ಅಂದ್ರೆ, ಸಂಜು ಸ್ಯಾಮ್ಸನ್ ಅಷ್ಟು ಕೋಟಿ ಕೊಟ್ಟು ತಗೋಕ್ಕಿಂತ ಒಂದು ಸ್ಟಾರ್ ಪ್ಲೇಯರ್ ಇದ್ರೆ ಆ ಪ್ಲೇಯರ್ ನ C S K management by ಮಾಡಿದ್ರೆ ಡೆಫಿನೆಟ್ ಆಗಿ next I P L twenty twenty six ಅಲ್ಲಿ ಆ ಒಂದು ಕಾಂಬಿನೇಷನ್ ಮತ್ತು ಪ್ಲೇಯಿಂಗ್ ಎಲೆವೆನ್ ಫೈರ್ ಪವರ್ ಕಾಣುತ್ತೆ. But C S K management ಒಂದು ಬಿಗ್ ಚಾನ್ಸ್ ನ ಮಿಸ್ ಮಾಡ್ತಾ ಇದ್ದಾರೆ. ಈಗ ಸಂಜು ಸ್ಯಾಮ್ಸನ್ ಆ ಒಂದು ಬ್ರ್ಯಾಂಡ್ ವ್ಯಾಲ್ಯೂಗೋಸ್ಕರ ಅವ್ರನ್ನ ಪಿಕ್ ಮಾಡ್ತಾ ಇದ್ದಾರೆ. ಆದ್ರೆ cricket ಇಷ್ಟು ಫಾಸ್ಟ್ ಆಗಿ ಮೂವ್ ಆಗ್ತಾ ಇದೆ. ಸೊ ಯಾವುದೇ ಒಂದು ಟೀಮ್ ಬ್ರ್ಯಾಂಡ್ ವ್ಯಾಲ್ಯೂಗೋಸ್ಕರ ಪ್ಲೇಯರ್ ತಗೋದಕ್ಕಿಂತ ಒಂದು ಒಳ್ಳೆ cricket ಆಡಿದ್ರಪ್ಪ ಅಂದ್ರೆ ಬ್ರ್ಯಾಂಡ್ ವ್ಯಾಲ್ಯೂ ತಾನಾಗೆ ತಾನೇ ಬರುತ್ತೆ. ಬಟ್ ಸಿ ಎಸ್ ಕೆ ಆ ಒಂದು ಮಾರ್ಕೆಟ್ಗೋಸ್ಕರ ಸಂಜು ಸ್ಯಾಮ್ಸನ್ ತಗೋತಾ ಇದ್ದಾರೆ. C S K batting line up already fix ಆಗಿದೆ. ಸಂಜು ಸಿ ಎಸ್ ಕೆ ಗೆ ಬರುವಂತಹ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಋತುರಾಜ್ ಗಾಯಕ್ವಾಡ್, ಆಯುಷ್ ಮಾತ್ರೆ ನಂಬರ್ ತ್ರೀ ಅಲ್ಲಿ, ಉರ್ವಿಲ್ ಪಾಟೀಲು ನಂಬರ್ ಫೋರ್ ಅಲ್ಲಿ, ಶಿವಮ್ ದುಬೆ ನಂಬರ್ ಫೈವ್ ಅಲ್ಲಿ, ಅಲ್ಲಿ ಡೆವಾಲ್ಡೋ ಬ್ರೇವಿಸ್. ಇಲ್ಲಿ ಸಿ ಎಸ್ ಕೆ ಬೇಕಾಗಿದ್ದು ನಂಬರ್ ಸಿಕ್ಸ್. ಆ ಒಂದು ಸ್ಲಾಟ್ ಅಲ್ಲಿ ಒಂದು ಲೋ ಡೌನ್ the order ಅಲ್ಲಿ ಒಂದು ಫಿನಿಶರ್ ಬೇಕು. ಆದ್ರೆ ವೈ ಸಂಜು ಸ್ಯಾಮ್ಸನ್ ಹದಿನೆಂಟು ಇಪ್ಪತ್ತು ಕೋಟಿ ಕೊಟ್ಟಿಸಿ ಅವ್ರಿಗೆ ಯಾಕೆ ಬೈ ಮಾಡ್ತಾರೆ ನೀವು? ಅವರ ಪ್ಲೇಸ್ಗೆ ಒಂದು ಲೋ ಡೌನ್ the order ನಲ್ಲಿ ಒಂದು ಫಿನಿಶರ್ ನ ಪಿಕ್ ಮಾಡಿದ್ರಪ್ಪ ಅಂದ್ರೆ ಡೆಫಿನೆಟ್ ಆಗಿ ಟೀಮ್ ಮಾತ್ರ ಸೂಪರ್ಬ್ ಆಗಿ ಕಾಣುತ್ತೆ. ಬಟ್ ಇಲ್ಲಿ ಸಿ ಎಸ್ ಕೆ ಒಂದು ಬಿಗ್ ಚಾನ್ಸ್ ನ ಮಿಸ್ ಮಾಡ್ತಾ ಇದೆ. ಯಾಕಂದ್ರೆ ನನ್ನ ವ್ಯೂನ ಮೇಲೆ as a pure cricket fan ಆಗಿ ಥಿಂಕ್ ಮಾಡಿದ್ರೆ ಸಿ ಎಸ್ ಕೆ ಗೆ ಈ ಪ್ಲೇಯರ್ ಯಾರಪ್ಪ ಅಂದ್ರೆ ಅದು ಕ್ಯಾಮರನ್ ಗ್ರೀನ್ ಪಿಕ್ ಮಾಡಿದ್ರಪ್ಪ ಅಂದ್ರೆ ಡೆಫಿನೆಟ್ ಆಗಿ ಒಂದು ಫೈರ್ ಪವರ್ ಪಿಕ್ ಆಗುತ್ತೆ. ಆ ಒಂದು ನಂಬರ್ ಸಿಕ್ಸ್ ಅಲ್ಲಿ ಒಂದು ಫಿನಿಶಿಂಗ್ ಕೊಡ್ತಾರೆ ಮತ್ತು ಎರಡರಿಂದ ಮೂರವರು ಸೂಪರ್ಬ್ ಆಗಿ ಬಾಲಿಂಗ್ ಪರ್ಫಾರ್ಮೆನ್ಸ್ ಕೊಡ್ತಾರೆ ಮತ್ತು ಒಂದು ಒಳ್ಳೆ ಫೀಲ್ಡರು, ಸಿ ಎಸ್ ಕೆ ಗೆ ಏನು ಬೇಕು ಅದೆಲ್ಲ ಕೊಡುವಂತ ಪ್ಲೇಯರು ಅದು Cameron green. So green C S K line up ಅಲ್ಲಿದ್ರೆ C S K playing eleven ಯಾವ ರೀತಿ ಕಾಣುತ್ತೆ? ಜಸ್ಟ್ ಥಿಂಕ್ ಮಾಡಿ, ಕಮೆಂಟ್ ಮಾಡಿ. ಗೊತ್ತಿಲ್ಲ, ನನ್ನ ಚಾನಲ್ ಅಲ್ಲಿ ಎಷ್ಟು ಸಿ ಎಸ್ ಕೆ ಫ್ಯಾನ್ಸ್ ಇದ್ರೆ ಗೊತ್ತಿಲ್ಲ. ಸೊ ಪ್ರತಿಯೊಬ್ಬ C S K fans comment ಮಾಡಿ. ನನ್ನ ಪ್ರಕಾರ ಅಂದ್ರೆ as a pure cricket fan think ಮಾಡಿದ್ರಪ್ಪ ಅಂದ್ರೆ, ಸೊ ಈಗ C S K next I P L twenty twenty six ಅಲ್ಲಿ ಸಂಜು ಸ್ಯಾಮ್ಸನ್ ಮತ್ತು ಗ್ರೀನ್ ಗೆ ಕಂಪೇರ್ ಮಾಡಿದ್ರೆ, ಅಂದ್ರೆ ಯಾವುದೇ ಪ್ಲೇಯರ್ ನ ಯಾರಿಗೆ ಕಂಪೇರ್ ಮಾಡಬಾರ್ದು. ಬಟ್ ಇಲ್ಲಿ ಪಿಕ್ ಅಂದ್ರೆ ಈಗ ಸಂಜು ಸ್ಯಾಮ್ಸನ್ ಪಿಕ್ ಮಾಡ್ಬೇಕಾ ಅಥವಾ ಗ್ರೀನ್ ಪಿಕ್ ಮಾಡ್ಬೇಕಾ? ಇವರಿಬ್ಬರಲ್ಲೇ ಕಂಪೇರ್ ಮಾಡಿದ್ರೆ ನಾನಿಲ್ಲಿ ಓಟ್ ಹಾಕ್ತೀನಿ ಗ್ರೀನ್ಗೆ. ಅಂದ್ರೆ ಸಂಜು ಸ್ಯಾಮ್ಸನ್ ಯಾವಾಗ ಬೇಕಪ್ಪ ಅಂದ್ರೆ ಸಿ ಎಸ್ ಕೆ ದಲ್ಲಿ ಬ್ಯಾಟಿಂಗ್ ಆರ್ಡರ್ ಇಲ್ಲಪ್ಪ ಅಂದ್ರೆ ಆ ಟೈಮ್ ಅಲ್ಲಿ ಪಿಕ್ ಮಾಡಬಹುದು. ಸಿ ಎಸ್ ಕೆ ಬ್ಯಾಟಿಂಗ್ ಎಲ್ಲ ಇದೆ, ಬಟ್ why Sanju Samson ಪಿಕ್ ಮಾಡ್ತಾ ಇದ್ದೀರಾ? ಸುಮ್ಕೆ ಇಪ್ಪತ್ತು ಕೋಟಿ ಅಲ್ಲಿ ವೇಸ್ಟ್ ಮಾಡೋಕ್ಕಿಂತ ಮುಂಚೆ ಆ ಒಂದು ಇಪ್ಪತ್ತು ಕೋಟಿ ಪ್ಲಸ್ ಇನ್ನೊಂದು ಕೆಲವೊಂದು ಪ್ಲೇಯರ್ ನ ರಿಲೀಸ್ ಮಾಡಿದ್ರಪ್ಪ ಅಂದ್ರೆ ಆ ಒಂದು ಆ ಬಜೆಟ್ ನ ಆಡ್ ಮಾಡಿ ಒಂದು ಬರೋಬ್ಬರಿ ಒಂದು thirty five to forty crore ತಗೊಂಡು ಮಿನಿ ಆಕ್ಷನ್ ಹೋದ್ರೆ ಅಲ್ಲಿ ಗ್ರೀನ್ ನ ಬೈ ಮಾಡಬಹುದು. ಆದ್ರೆ ಪ್ರತಿಯೊಬ್ಬ I P L fans ನೆನಪಿರ್ಲಿ, next I P L twenty twenty six ಆ ಒಂದು ಮಿನಿ ಆಕ್ಷನ್ ಅಲ್ಲಿ the most expensive player ಆಗೋದು ನನ್ ಅದರ್ ದನ್ ಕ್ಯಾಮರನ್ ಗ್ರೀನು. ಯಾಕೆಂದ್ರೆ ರೀಸೆಂಟ್ ಆಗಿ ಫ್ಯಾಂಟಾಸ್ಟಿಕ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ದಾರೆ. ಅಂದ್ರೆ ನಿನ್ನೆ ಆ ಒಂದು T twenty I match against West Indies ವಿರುದ್ಧ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಈಗ ಅವರ ಡಿಮ್ಯಾಂಡ್ ಮತ್ತಷ್ಟು ಜಾಸ್ತಿ ಆಗಿದೆ. ಡೆಫಿನೆಟ್ಲಿ ಆಗಿ ನನ್ನ ವ್ಯೂನ ಮೇಲೆ ನೆಕ್ಸ್ಟ್ ಮಿನಿ ಆಕ್ಷನ್ ಅಲ್ಲಿ ಕ್ಯಾಮರನ್ ಗ್ರೀನ್ ಆಲ್ಮೋಸ್ಟ್ ಒಂದು ಹದಿನೆಂಟು ಕೋಟಿಗೆ ಹೋಗುವಂತಹ ಚಾನ್ಸ್ ಇದೆ. ಬಟ್ I P L fans ನೀವೇನಂತೀರಾ? Cameron green next mini auction ಅಲ್ಲಿ ಎಷ್ಟು ಕೋಟಿಗೆ ಹೋಗಬಹುದು ಮತ್ತು ಯಾವ ಟೀಮು ಗ್ರೀನ್ ನ ಪಿಕ್ ಮಾಡ್ತಾರೆ? ನನ್ನ ವ್ಯೂನ ಮೇಲೆ ಕೆ ಕೆ ಆರ್ ಟೀಮ್ ಇದೆ, ಆ ಒಂದು ಕಾಂಪಿಟೇಷನ್ ಇದೆ. ಯಾಕಂದ್ರೆ K K R purse definitely ಆಗಿ ಫಾರ್ಟಿ ಕ್ರೋರ್ ಇರುತ್ತೆ. ಬಟ್ ಸಿ ಎಸ್ ಕೆ ಏನಾದ್ರು ಸಂಜು ಸ್ಯಾಮ್ಸನ್ ಟ್ರೇಡ್ ಮಾಡಿಲ್ಲಪ್ಪ ಅಂದ್ರೆ, ಸೊ ಇನ್ನು ಸ್ಟಿಲ್ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಿಲ್ಲ, ಜಸ್ಟ್ ರಿಪೋರ್ಟ್ ಸಜೆಸ್ಟ್ ಮಾಡ್ತಾ ಇದ್ದೇವೆ. ಬಟ್ ಸೆಪ್ಟೆಂಬರ್ ಮಂತ್ ಅಲ್ಲಿ ಆ ಒಂದು ನಮಗೆ ಕ್ಲಿಯರ್ ಕ್ಲಿಯರ್ ಕಟ್ ಆಗಿ ಇನ್ಫಾರ್ಮೇಶನ್ ಬರುತ್ತೆ, Sanju C S K trade ಮಾಡಿದಾರಾ ಅಥವಾ ಇಲ್ಲ ಅಂತೇಳಿ. ಬೈ ಚಾನ್ಸ್ ಸಂಜುಗೆ ಸಿ ಎಸ್ ಕೆ ಟ್ರೇಡ್ ಮಾಡಿಲ್ಲಪ್ಪ ಅಂದ್ರೆ ಡೆಫಿನೆಟ್ ಆಗಿ ಸಿ ಎಸ್ ಕೆ ಟೀಮ್ ಹತ್ರ ಒಂದು ತರ್ಟಿ ತರ್ಟಿ ಕ್ರೋರ್ ಸಮಥಿಂಗ್ ಆ ಒಂದು ಪರ್ಸ್ ಇರುತ್ತೆ. ಡೆಫಿನೆಟ್ ಆಗಿ ಈ ಪರ್ಸ್ ತಗೊಂಡು ಅವರು ಗ್ರೀನ್ಗೆ ಟಾರ್ಗೆಟ್ ಮಾಡಬಹುದು. ಮತ್ತು ಅಲ್ಲಿ ಆರ್ ಸಿ ಬಿ ಟೀಮ್ ಸಹ ಕಾಂಪಿಟೇಷನ್ ಕೊಡುತ್ತೆ. ಬಟ್ ಆಲ್ಮೋಸ್ಟ್ ನನ್ನ ವ್ಯೂನ ಮೇಲೆ ಆರ್ ಸಿ ಬಿ ಟೀಮ್ ಹತ್ರ ಅಷ್ಟೊಂದು ಪರ್ಸ್ ಇರಲ್ಲ, ಸಿ ಎಸ್ ಕೆ ಮತ್ತು ಕೆ ಕೆ ಅಷ್ಟು ಪರ್ಸ್ ಇರಲ್ಲ. ಯಾಕಂದ್ರೆ ಆರ್ ಸಿ ಬಿ ಟೀಮ್ ಕಡಿಮೆ ಪ್ಲೇಯರ್ ನ ರಿಲೀಸ್ ಮಾಡ್ತಾರೆ. ಅಂದ್ರೆ ಆ ಒಂದು ಸ್ಲಾಟ್ ಗೆ ಡೆಫಿನೆಟ್ ಆಗಿ ಗ್ರೀನ್ ಅವಶ್ಯಕತೆ ಇದೆ. ಬಟ್ ಗ್ರೀನ್ ಗೊತ್ತಿರದೆ ಜಾಸ್ತಿ ಡಿಮ್ಯಾಂಡ್ ಇದೆ, ಜಾಸ್ತಿ ಕೋಟಿಗೆ ಹೋಗ್ತಾರೆ. ಬಟ್ ಅಷ್ಟೊಂದು ಕೋಟಿ ಆರ್ ಸಿ ಬಿ ಹತ್ರ ಇರಲ್ಲ, ಅಷ್ಟೊಂದು ಕೋಟಿ ಗ್ರೀನ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಲ್ಲ. ಸೊ ಬೇರೆ ಪ್ಲೇಯರ್ ನ R C B management target ಮಾಡ್ತಾರೆ. If suppose R C B management ಗೆ ಅವ್ರು ಅನ್ಕೊಂಡಂಗೆ ಅಷ್ಟೊಂದು ಪರ್ಸ್ಗೆ ಅವ್ರು ಬಂದಿಲ್ಲಪ್ಪ ಅಂದ್ರೆ ಡೆಫಿನೆಟ್ ಆಗಿ ಅವ್ರನ್ನ ಬಿಟ್ಟು ಬೇರೆ ಪ್ಲೇಯರ್ ನ ಪಿಕ್ ಮಾಡ್ತಾರೆ, ಅದು ಬೇರೆ ಮ್ಯಾಟ್ರು. ಸೊ ನನ್ನ ವ್ಯೂನ ಮೇಲೆ ಇಲ್ಲಿ ಕಾಂಪಿಟೇಷನ್ ಕೊಡೋದು ಒಂದು K K R sure shot. But C S K ಏನಾದ್ರು ಟ್ರೇಡ್ ಮಾಡಿಲ್ಲಪ್ಪ ಅಂದ್ರೆ ಸಿ ಎಸ್ ಕೆ ಟೀಮ್ ಸಹ ಗ್ರೀನ್ ಪ್ಲಾನ್ ಇದ್ದಾರೆ. ಬಟ್ ನೋಡೋಣ ಮುಂದೆ ಏನಾಗುತ್ತೆ ಅಂತೇಳಿ. ಪ್ರತಿಯೊಬ್ಬ ಸಿ ಎಸ್ ಕೆ ಫ್ಯಾನ್ಸ್ ಮತ್ತು I P L fans, ನಿಮ್ಮ ಪ್ರಕಾರ ಸಿ ಎಸ್ ಕೆ ಗೆ ಯಾರು ಬೆಸ್ಟ್ ಪಿಕ್ ಆಗ್ತಾರೆ, ಸಂಜು ಸ್ಯಾಮ್ಸನ್ ಅಥವಾ ಕ್ಯಾಮರನ್ ಗ್ರೀನಾ? ಸೊ ಪ್ರತಿಯೊಬ್ಬ I P L fans ತಪ್ಪದೆ ಕಮೆಂಟ್ ಮಾಡಿ, ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಡಿಸ್ಕಸ್ ಮಾಡೋಣ. ನನ್ನ ಪ್ರಕಾರ Green is the fantastic pick ಆಗುತ್ತೆ. ಗ್ರೀನು ನಂಬರ್ ತ್ರೀ ಮತ್ತು ನಂಬರ್ ಫೋರ್ ಆ ಒಂದು ಸ್ಲಾಟ್ ಅಲ್ಲಿ ಫೈರ್ ಪವರ್ ಮಾಡ್ತಾರೆ ಮತ್ತು ಮೂರರಿಂದ ನಾಲ್ಕು ಓವರ್ ಬೌಲಿಂಗ್ ಆಗ್ತಾರೆ ಮತ್ತು super fielder, completely power pack pick ಆಗುತ್ತೆ. ಅದೇ ರೀತಿಯಾಗಿ ಆಸ್ಟ್ರೇಲಿಯಾ ಪ್ಲೇಯರು ಆಸೀಸ್ ಪವರ್ ಗೊತ್ತಿರದೆ ವೆರಿ ವೆರಿ ಇಂಪಾರ್ಟೆಂಟ್ ಮ್ಯಾಚ್ ಅಲ್ಲಿ ಸಿಂಗಲ್ ಹ್ಯಾಂಡ್ ಅಲ್ಲಿ ಮ್ಯಾಚ್ ಅನ್ನು ಗೆಲ್ತಾರೆ. ಸೊ ಆಸ್ಟ್ರೇಲಿಯಾ ಪ್ಲೇಯರ್ ಯಾವುದೇ ಒಂದು ಟೀಮ್ ಅಲ್ಲಿ ಇದ್ರಪ್ಪ ಅಂದ್ರೆ ಅದು ಬಿಗ್ ಪ್ಲಸ್.